ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ನಲವತ್ತ ಮೂರು. ಇವತ್ತಿನ ವಿಷಯ ಉಪಚುನಾವಣೆಗಳು. ಚುನಾವಣೆಗಳು ಪಾರದರ್ಶಕವಾಗಿ ಯಾವುದೇ ಪಕ್ಷಕ್ಕೆ ಓಲೈಕೆ ಮಾಡದಲೇ ದಕ್ಷತೆಯಿಂದ ಆದರೆ ನಡೆದರೆ ನಮ್ಮ ಪ್ರಜಾಪ್ರಭುತ್ವ ಗಟ್ಟಿ ಆಗ್ತಾಗ್ತಾ ಹೋಗ್ತದೆ. ಅದಾಗದೇ ಇದ್ದರೆ ನಮ್ಮ ಪ್ರಜಾಪ್ರಭುತ್ವ ಕುಸಿದು ಹೋಗ್ತದೆ. ಎಲೆಕ್ಷನ್ ಕಮಿಷನ್ ವಿಷಯದಲ್ಲಿ ಹಿಂದಿನ ಆಯುಕ್ತರಾಗಿರ್ತಕ್ಕಂಥ, ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಟಿ ಎನ್ ಶೇಷನ್ರವರು ಒಂದು ಹೈ ಸ್ಟ್ಯಾಂಡರ್ಡನ್ನು ಸೆಟ್ ಮಾಡಿ ಹೋಗಿದ್ದಾರೆ. ಈಗಿರ್ತಕ್ಕಂಥ ಚುನಾವಣಾ ಆಯೋಗದ ಪದಾಧಿಕಾರಿಗಳು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕಿಂತಲೂ ಹೆಚ್ಚು ಪಾರದರ್ಶಕವಾಗಿ ದಕ್ಷತೆಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನಂಬರ್ ಒನ್, ಉಪಚುನಾವಣೆಗಳು ಯಾಕಾಗಬೇಕು ಅಂತಕ್ಕಂಥ ಪ್ರಶ್ನೆ ನಮ್ಮದು. ಒಂದು ಉಪಚುನಾವಣೆ ಆದರೆ ತೆರಿಗೆದಾರರ ಹಣ ಕೋಟಿ ಕೋಟಿಗಟ್ಟಲೆ ವ್ಯಯ ಆಗುತ್ತೆ, ಖರ್ಚಾಗುತ್ತೆ. ನಮ್ಮ ದುಡ್ಡದು, ನಮಗೆ ಹಕ್ಕಿದೆ ಕೇಳಲಿಕ್ಕೆ ಅದಕ್ಕೆ. ಈಗ ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಆತ ಅಥವಾ ಅವಳಿಗೆ ಐದು ವರ್ಷ ಸೇವೆ ಮಾಡಲಿಕ್ಕೆ ನಾವು ಆದೇಶವನ್ನು ಕೊಟ್ಟಿರ್ತೀವಿ. ಯಾರು? ವೋಟರ್ಸ್ಗಳು, ಮತದಾರರು. ಅವರು ಮಧ್ಯೆ ಏನಾದ್ರು ಆಕಸ್ಮಿಕವಾಗಿ ದುರದೃಷ್ಟವಶಾತ್ತು ತೀರ್ಕೊಂಡ್ರೆ ಬೈ ಎಲೆಕ್ಷನು ಅಥವಾ ಉಪಚುನಾವಣೆ ಆಗಲಿ, ಅದರ ಬಗ್ಗೆ ಏನೂ ಅಭ್ಯಂತರ ಇಲ್ಲ. ಆದರೆ ಐದು ವರ್ಷ ಕೊಟ್ಟಿದ್ದನ್ನು ಬೇರೆ ಬೇರೆ ಕಾರಣಗಳಿಗೋಸ್ಕರ ರಾಜೀನಾಮೆ ಕೊಡೋದು, ಅದಾಗೋದು ಅಂತಕ್ಕಂಥ ವಿಚಾರ ಬಂದಾಗ ಯಾರು ರಾಜೀನಾಮೆ ಕೊಟ್ಟಿರ್ತಾರೋ ಅವರಿಂದಲೇ ದುಡ್ಡು ವಸೂಲು ಮಾಡಿಬಿಟ್ಟು ಚುನಾವಣೆ ಮಾಡಬೇಕು. ಆವಾಗ ಇವರಿಗೆ ಸರಿ ಆಗ್ತದೆ. ಇಲ್ಲದೇ ಇದ್ದರೆ ಎರಡನೇ ಸ್ಥಾನದಲ್ಲಿ ಯಾರಿದ್ದರೂ ಅವರಿಗೆ ಸುಮೋಟೋ ಇವರು ಆಯ್ಕೆ ಆಗಿದೆ ಅಂಥೇಳಿ ಘೋಷಣೆ ಮಾಡ್ತಕ್ಕಂಥ ಸುಧಾರಣೆಯೂ ಕೂಡ, ಸಂಶೋಧನೆಯೂ ಕೂಡ ಚುನಾವಣಾ ಆಯೋಗದಲ್ಲಿ ಆಗಬೇಕು. ಮೂರನೇ point, election code of conduct ಅಂತ ಇರ್ತದೆ. ಈಗ ಉದಾಹರಣೆ, ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ತ್ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟ್ ಇದೆ, ವಿಧಾನಸಭಾ ಕ್ಷೇತ್ರಗಳು. ಚುನಾವಣೆ ಆಗಿದ್ದು ಮೊನ್ನೆ ಮೊನ್ನೆ ಮೂರು ಕ್ಷೇತ್ರಗಳಿಗೆ ಮಾತ್ರ ಉಪಚುನಾವಣೆಗಳು. ಆದರೆ ಕೋಡ್ ಆಫ್ ಕಂಡಕ್ಟು ಇಡೀ ರಾಜ್ಯಕ್ಕೆ ಅನ್ವಯ ಆಗ್ತದೆ. ಇದು ಯಾವ ಲೆಕ್ಕ ಇದು? ಅಂದರೆ ಇನ್ನೂರ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಇನ್ನೂರ ಇಪ್ಪತ್ತ ಎರಡು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ಚುನಾವಣಾ ನೀತಿ ಸಂಹಿತೆ ಇದ್ದಾಗ ನಿಮಗೆ ಗೊತ್ತಿದೆ, ಏನೂ ಕೂಡ ಕೆಲಸ ಆಗಲ್ಲ. ಎಲ್ಲಕ್ಕೂ ಕೂಡ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತಾರೆ. ಈ ಮೂರಕ್ಕೆ ಮಾತ್ರ ಸೀಮಿತಗೊಳಿಸಬೇಕು. ಹೀಗೆ ಎಲ್ಲ ವಿಷಯಗಳಲ್ಲೂ ಕೂಡ ನಮ್ಮ ಚುನಾವಣಾ ವ್ಯವಸ್ಥೆ ಬಹಳ ಸುಧಾರಣೆ ಆಗಬೇಕು, ಸಂಶೋಧನೆ ಆಗಬೇಕು, ಅನ್ವೇಷಣೆ ಆಗಬೇಕು. ಇಲ್ಲದೇ ಇದ್ದರೆ ಜನಗಳು ಚುನಾವಣೆಯ ಮೇಲೆ ನಂಬಿಕೆಯನ್ನು, ವಿಶ್ವಾಸವನ್ನು ಕಳ್ಕೊಳ್ತಾರೆ. ಈಗಾಗಲೇ ಹಣ ಮತ್ತು ಹೆಂಡದ ಮೇಲೆ ನಡೀತಾ ಇದೆ ಅಂತಕ್ಕಂಥ ಇದು ಇದೇನಿದೆ ಅದು ಇಡೀ ವಿಶ್ವಾದ್ಯಂತ ನಮಗೆ ಒಂದು ಕೆಟ್ಟ ಹೆಸರನ್ನು ತರ್ತಾ ಇದೆ. ಆ ದೃಷ್ಟಿಯಲ್ಲಿ ಚುನಾವಣೆ ಆಯೋಗ ಜಾಗೃತ, ಮತದಾರರು ಮತ್ತು ಸಂಪೂರ್ಣವಾಗಿ ರಾಜಕಾರಣಿಗಳು, ಸಾಮಾಜಿಕ ಕಾರ್ಯಕರ್ತರು ಇದರ ಬಗ್ಗೆ ಹೆಚ್ಚು ಪುನರಾವಲೋಕನ, ಆತ್ಮಾವಲೋಕನ, ಸಂಶೋಧನೆ ಮಾಡತಕ್ಕಂಥ ಅವಶ್ಯಕತೆ ಇದೆ ಅಂತಕ್ಕಂಥ ವಿಚಾರ ಹೇಳ್ತಾ, ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾಯಿದ್ದೀನಿ. ಅಲ್ಲಿಯವರೆಗೆ ಎಲ್ಲರಿಗೂ ಕೂಡ ವಂದನೆಗಳು, ಶುಭ ಕೋರ್ತೇನೆ.